ಸಂತೆ ಅಂತರೂ ಎಲ್ಲ ಆತ, ಏನೇನು ಹೇಳಿದ್ಲ ಎಲ್ಲ ತಗೊಂಡೇನಿ. ಕೈಪಲ್ಯ ಗಿಪಲ್ಯ ಎಲ್ಲ ತಗೊಂಡೇನಿ. ಎರಡು ಚಡ್ಡಿ ತಗೋಬೇಕಂತಿತ್ತ, ಮರ್ತ ಬಿಟ್ಟೆ ನೋಡಪ್ಪ. ಹರಿದು 12 ಆಗ್ಯಾವ ಚಡ್ಡಿ ಅನ್ನು ತೂತ್ ತೂತ್ ಬಿದ್ದು ಗದ್ದಲ್ನ್ಯಾಗ ಮರ್ತ ಬಿಟ್ಟೆ. ಮತ್ತೊಂದು ಸಲ ಸಂತಿಗೆ ಹೋದ್ರೆ ತರಾಕ್ ಬರ್ತೈತಿ ಅದ್ರ ಅವನು. ಏನ್ರಿ ವೈನಿ ಹೊರಗೆ ಕುಂತಿರಲ್ಲ? ಚೀಲ ತಗೋಬಾರ ಇದನ್ನ, ಹಂಗ ನೀರ್ ತಗೊಂಬಾ.
ಬಂದ್ರಿ?
ಇಲ್ಲ ಬರಾಕತ್ತೆ, ನಿನ್ನೂ ನಡುದಾರಿ ಆಗದೇನೆ ನನ್ನ ಆತ್ಮ ಇದು ಬಂದಿದ್ದಿಲ್ಲ, ಬಂದಿದ್ ಕಾಣಾಕತ್ತಿಲ್ಲ.
ಹಾ ಆತ್ ತಗೋರಿ, ಬಾಯ್ ಮಾಡ್ಬೇಡ, ನೀರ್ ತಗೋರಿ. ರೀ ಎಲ್ಲ ತಂದಿರಿ? ಹೀರಿಕಾಯಿ ಮತ್ತ ಮುಳುಗಾಯಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೊಟೊ, ಪುಂಡಿ ಪಲ್ಯ, ಮತ್ತಂದ್ರ ಮೂಲಂಗಿ, ಪಾಲಕ್, ಮತ್ತಂದ್ರ ಕೋತಂಬರಿ, ಕರ್ಬೇವು ಎಲ್ಲ ತಂದಿರಿಲ್ಲ?
ಕುಂಡಿ ಪಲ್ಯ ಟಮಾಟಿ ಗಿಮಾಟಿ ಏನು ಹೇಳಿರ್ಕಿಲ್ ನೀ. ನೀ ಏನೇನು ಹೇಳಿದ್ದಿ ಎಲ್ಲ ತಂದೆನ. ಇಲ್ಲಾರ್ದು ಇಲ್ಲಾರ್ದು ಹೇಳಬೇಡ ಈಗ.
ತಿನ್ನುವ ಕೇಳ್ತೀರಿ ಅದ ಇದ ಅಂತ ಹೇಳಿ.
ತಂದಿರಿಲ್ಲ ಅಂತೇಳಿ ಏನ್ ದಿನಾ ದಿನ ಒಂದು ಪಲ್ಯ ಮಾಡ್ತೀಯನ? ಏನ್ ತಂದೆನಾದ್ರ ಮಾಡ.
ಹಾ ಆತ್ ತಗೋರಿ, ಮಾಡ್ತೀನಿ.
ಏನ್ ಹೇಳಿದ್ದಿ ಅದನ್ನ ತಂದೇನಿ, ಮತ್ತ ಇರ್ಲಾರ್ದ ಮತ್ತೆ ಹೇಳಕ್ ಹೋಗ್ಬೇಡ.
ಹಾ ಹಾ ಸಾಕ್, ಬಾಯ್ ಮಾಡ್ಬ್ಯಾಡ್ರಿ, ಈ ಓಣಿ ಸೂಕ್ಷ್ಮ ಐತಿ.
ನೀನ ಹರ್ಕೊಳಾಗತ್ತಿ.
ಎಲ್ಲಾ ಸೊಪ್ಪು ತಂದಿರಲ್ರಿ? ಕೊತ್ತಂಬರಿನೂ ತಂದಿರಿ, ಮತ್ ಮೂಲಂಗಿನೂ ತಂದಿರಿ.
ಏನೇನ್ ಹೇಳಿದ್ದಿ ಎಲ್ಲಾ ತಂದೆ ನಾನು.
ಅಯ್ಯೋ ನುಗ್ಗಿಕಾಯಿ, ಇವತ್ ಮಸ್ತಾಗ ನುಗ್ಗಿಕಾಯಿ ಹಾಕಿ ಎಲ್ಲಾ ತರಕಾರಿ ಹಾಕಿ ಸಾಂಬಾರ್ ಮಾಡ್ಬಿಡ್ತೇನ್ರಿ. ಹಾ? ಯವ್ವಾ! ಮತ್ ಕುಡಕ್ ಚಾಲು ಮಾಡಿ
ಏನಾತ ಏನಾತ
ನನ್ ಮಾತಾಡಕರ ಬಿಡ್ರಿ, ಮತ್ ಕುಡಕ್ ಚಾಲು ಮಾಡಿದ್ರಲ್ಲ, ನನ್ ಮನೆ ಮುರಾಕ ನಿಂತೀರಿ ನೀವು.
ನನ್ನ ಮಾತ್ ಹೋಗ್ಕೊಳಕತ್ತಿ. ಅದಕ್ಕೆ ಸೈಲೆಂಟ್ ಏರ ಐತಿ, ಮಂದಿ ಬಂದ್ಗಿಂದಾರ.
ಸೈಲೆಂಟ್ ಐತೆ ಅಂತ ಮತ್ತೆ ಹಿಂಗೆ ತಂದಿರಲ್ರಿ ನೀವು.
ಅದ ಶೇರೆ ಅಲ್ಲದ, ಸೀದಾ ನೋಡಿಲಿ ಶೇರೆ ಅಲ್ಲದ. ಅದ ಏನ್ ಹೇಳ, ಔಷಧ ಪಾಕಿಟ್ ಹೊಸಾದ್ ಬರಾಕತ್ತೈತ ಅದ. ಕೈಕಾಲು ಭಾಳ ಲೂಸಾಕತ್ತಾವಲ್ಲ, ಕುಡಿಯಾಕಂತೇಳಿ ತಂದೇನಿ. ನಿನ್ನೂ ಕೈಕಾಲು ಲೂಸಾಕತ್ತಿದ್ರೆ ನೀನು ಕುಡಿ, ಆರಾಮಾಕೈತಿ.
ಬ್ಯಾಡ, ನಾ ಏನ್ ಸಣ್ಣ ಹುಡುಗಲ್ಲ, ಕಿವ್ಯಾಗ ಹೂ ಇಡಾಕ್ ಬರ್ಬಾರ್ರಿ. ಶರೇನ ಇದು, ಇದನ್ನ ಇಟ್ಟು ಕೇಳ್ರಿ. ನಾ ಈಗ
ಏ ಒಗಿಬೇಡ ಒಗಿಬೇಡ, ನಿನ್ನ ಕಾಲು ಮುಗಿತೇನೆ, ಒಗಿಬೇಡ.
ಹೋಗ್ಯಾಕೇರಿ, ನಾ ಹೋಗ್ಯಾಕೆ
ನೀ ನೋಡ್ ಮತ್ತ, ನೀ ಒಗದಿ ಅಂದ್ರೆ ನಿನ್ನ ಪೌಡರ್ ಡಬ್ಬಿ ಹೋಗಿತ್ತಲ್ಲ ನೋಡ, ಮತ್ತೆ ಹೇಳಾಕತ್ತೇನೆ ಮತ್ತೆ.
ಮುಡ್ತೀರಿ ನೀವು ಪೌಡ್ರ್ ಡಬ್ಬಿನ?
ಏ ಒಗಿಬೇಡ ಒಗಿಬೇಡ ಒಗಿಬೇಡ,
ಏನ್ರಿ, ನಾನು 10 ರೂಪಾಯಿ ಪೌಡ್ರ್ ಡಬ್ಬಿ ಮುಟ್ತೀರಿ ನೀವು? ಇದು ಉಳಿದ ಕೇಳ್ರಿ ಇವಾಗ.
ಇಲ್ಲ ಏ ಒಗಿಬೇಡ, ನಿನ್ನ ಕಾಲು ಮುಗಿತೇನೆ. ಅದು ತುಟ್ಟಿದೈತೆ, ಒಂದ ದಿನ ಕುಡಿತೇನೆ, ಇವತ್ತು ಒಂದ ದಿನ ಲಾಸ್ಟ್ ಲಾಸ್ಟ್.
ಈಗ ತಂದಿರಿ, ಇದೊಮ್ಮೆ ಕುಡೀರಿ, ಇನ್ನೊಮ್ಮೆ ತರೋದು ಮಾಡೋದು ಕುಡಿಯೋದು ಮಾಡಿದ್ರ ಮತ್ ನೋಡ್ರಿ
ಇಲ್ಲ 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 ಕೊಡು,
ನೀವು ಕುಡ್ದಾಗ ಜಗ್ ಹೊಡಿತೀರಿ ನನ್ನ.
ಇಲ್ಲಿ ತೋ, ಹೊಡಿದಿಲ್ಲ ತೋ,
ಅದಕ್ಕ ನನ್ಗೆ ಹೆದರಿಕೆ ಆಗೈತಿ ನೀವು ಕುಡಿತೀರಿ ಅಂದ್ರ.
ಇಲ್ಲಿ ತೋ, ಇದ ಲಾಸ್ಟು ಇದ ಲಾಸ್ಟ್.
ಇದ ಲಾಸ್ಟ್ ನೋಡ್ರಿ,
ಏ
ಹೋಗ್ರಿ.
ನಿಮ್ಮ ಅವಳು ಅಪ್ಪ ಇಲ್ಲ ತಗೋ, ಇಲ್ಲ ಇಲ್ಲ.
ಮತ್ ನಮ್ಮ ಮೌನ್ ಮೇಲೆ ಬರ್ತೀರಿ?
ನಾಷ್ಟ ರೀ ಅಣ್ಣಾರೇ?
ಏ ಆಯ್ತು ನೋಡ್ರಿ, ನಿಮ್ದು?
ಏ ನಮ್ದು ಆತ್ರಿಪ್ಪ.
ಹೌದು ಆತ್ರಿ. ಮತ್ತೆ ಏನ್ರಿ ಗಂಡ ಹೆಂಡತಿ ಜಗಳ ಆಡ್ತಿದ್ರ ಎದಕ್ಕದ?
ಅದ ಇರುದಲ್ರಿ, ಎಲ್ಲಾರ ಮನ್ಯಾಗ ಇರತೈತೆ ರೀ ಗಂಡ ಹೆಂಡತಿ ಜಗಳ.
ಹೌದೇನ್ರಿ? ಎದಕ್ಕೆ ಹೇಳ್ರಿ ನಮಗೂ ಸ್ವಲ್ಪ.
ಹಂಗರಿಪ್ಪ ಜಗಳ ಹಂಗ ಇರತೈತೆ ಬಿಡ್ರಿ, ಅದ ನಿಮಗೆ ಅದಕ್ಕೆ.
ಇರ್ಲಿ ಹೇಳ್ರಿ, ಎದಕ್ಕೆ?
ಅದ ಇದ್ರಿ.
ನೀರು ಕುಡೋ ಸಂಬಂಧ?
ನೀರಲ್ರಿ.
ಹಾಂ, ಮತ್ತೆ
ಕೊಟ್ ಕೊಟ್ ಕೊಟ್.
ಏನ್ರಿ ಹುಚ್ಚಿ ಹಿಡ್ದೈತೇನು ನಿಮ್ಗೆ? ಹಂಗ್ಯಾಕೆ ಮಾಡತ್ತೀರಿ?
ತಿಳಿವಲ್ತ್ರಿ.
ಇಲ್ರಿ ಹೇಳ್ರಿ, ಎದಕ್ಕೆ ಹೇಳ್ರಿ ನಮಗೂ ಸ್ವಲ್ಪ.
ನೋಡ್ರಿ ಒಂದು ನಿಮಿಷ ನೋಡ್ರಿ ಸ್ವಲ್ಪ.
ಹಾಂ.
ಇಲ್ಲೇ ನೋಡ್ರಿ, ಇಲ್ಲಿ ಕಣ್ಣಿಲ್ಲೇ ಗುರಾಯಿಸಿ ನೋಡ್ರಿ, ಗೊತ್ತಾಕೈತಿ.
ಹಾಂ. ಹಾಂ, ನೋಡತ್ತೀನಿ ಹೇಳ್ರಿ. ಹಾಂ ಹಾಂ ಹಾಂ
ವಾಟ್ಗೇರಿ ಬಾಟ್ಲಿ ರೀ ಹಾಕುದ್ರಿ ಕುಟು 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 ಅಂಥೇಳಿ ಹಾಕಿ.
ಹಾಂ ಹಾಂ. ಏನು ಹುಚ್ಚಿಡ್ದಂಗೆ ಮಾಡತ್ರಿಲ್ರಿಪ್ಪ ನೀವು?
ಏ ಗೊತ್ತಾತ್ರಿ ಈಗರ?
ಇಲ್ಲಿ ಬಿಡ್ರಿ.
ಗೊತ್ತಾಗ್ಲಿಲ್ರಿ?
ಇಲ್ಲ.
ತಡ್ರಿ ಒಂದ ನಿಮಿಷ ತಡ್ರಿ. ಏ ನಾ ಬಿಡುದಿಲ್ಲ ಯಾರು. ನೀ ಏನ್ ಹೇಳ್ತೀಯ ನಿಮ್ಮ ನೀ ಏನ್ ಹೇಳ್ತಿ ನನಗೆ? ನನ್ನ ರೊಕ್ಕ ನೀ ಏನ್ ಹೇಳ್ತೀಯ? ನೀವು ಮತ್ತೆ ನೋಡ, ಮತ್ತೆ ಜಾಸ್ತಿ ಕಮ್ಮಿ ಆತಂದ್ರೆ ಜಾಸ್ತಿ ಹೋದಿತ್ತಿಲ್ಲ ನಿಮ್ಮ ಅವಳು.
ಏನ್ರಿ ನೀವು ಹುಚ್ಚರಂಗ ಆಡಾಕ್ತಿರಲ್ಲ?
ಗೊತ್ತಾಗ್ಲಿಲ್ರಿ ಈಗೂ.
ಏ ಇಲ್ಲಿ ಬಿಡ್ರಿಪ್ಪ.
ಅದ ಎದಕ್ ಜಗಳ ಆಗಾಕತ್ತಾವ ಅಂದ್ರ ರೀ, ನಾನು ಇದನ್ನ ತಂದೇನ್ರಿ, ಇದನ್ನ ತಂದೇನ್ರಿ ಇದನ್ನ.
ಓ, ಇದರ ಸಂಬಂಧ ಏನ್ರಿ?
ಹ್ಞೂ ರೀ, ಎದಕ್ ಕುಡಿಯಾಕತ್ತೀರಿ ಮತ್ತೆ ಕುಡಿಯಾಕ ಚಾಲು ಮಾಡಿದ್ರಿ ನೀವು ಅಂತೇಳಿ ಜಗಳ ಮಾಡತ್ತಾಳ್ರಿ.
ಹೌದಾ? ಅಯ್ಯೋ, ಹಂಗಾತೇನ್ರಿ ಅದು?
ಹ್ಞೂ ರೀ. ಏನ್ರಿ ಅಷ್ಟು ಮಾಡಿ ತೋರಿಸಿದ್ರು ಗೊತ್ತಾಗೋಲ್ತ್ರಿ ನಿಮ್ಗೆ?
ಗೊತ್ತಾಗ್ಲಿಲ್ಲ ಬಿಡ್ರಪ್ಪ ಅದು.
ನೀವು ಕುಡಿತಿರ್ಬೋದಲ್ರಿ.
ಏ ಹೋಗ್ರಿ, ನಾ ಎಲ್ಲ ಕುಡಿತೇನೆ. ಯಾರು ಹೇಳಿದ್ರಿ ನಿಮ್ಗೆ?
ಏ ಹೇಳ್ರಿ, ನಮ್ಮ ಮುಂದೇನು ಮುಚ್ಚಿಡುದೆ?
ಏ ಏ ನಮ್ಮಪ್ಪ ನಾಳೆಗೆ ಯಾರು ಕುಡಿಯೋದಿಲ್ರಿ ನಾನು.
ಏ ಕುಡಿತಿರ್ತವ್ರಿ, ಹೇಳ್ರಿ ಹೇಳ್ರಿ,
ಏ ಏ ಇಲ್ರಿ, ಯಾರು ಹೇಳಿದ್ ನಿಮ್ಗೆ?
ಕರೆ ಹೇಳ್ರಿ.
ಏ ಇಲ್ಲ.
ಏ ನಮ್ಮ ಮುಂದೆ ಏನು ಹೇಳ್ರಿ ಮುಚ್ಚಿಡುದೆಲ್ಲ? ಆಜು ಬಾಜು ನಾವು ಅಂತಮ್ರ ಇದ್ದಂಗೆ ಇರು ನಂದಿರಿ, ಮತ್ತೆ ಇದೇನ್ರಿ ಇದು?
ಏ ಇಲ್ಲ ಬಿಡ್ರಿ.
ಕುಡಿತೀರಿಲ್ರಿ?
ಏ ಇಲ್ರಿ.
ಏ ಮತ್ತೆ ನೀವು ಹೆಂಗಂದ್ರೆ ಹೆಂಗೆ ಹೇಳ್ರಿ ಇದು?
ಏ ರಾತ್ರಿ ಅಷ್ಟೇ ಕುಡಿತೀನಿ ರೀ.
ರಾತ್ರಿಗೆ ರೀ ಗೊತ್ತಿತ್ರಿ.
ಹ್ಞೂ, ಯಾರಿಗೂ ಹೇಳಬೇಡ್ರಿ, ಯಾರಿಗೂ ಹೇಳಬೇಡ್ರಿ, ರಾತ್ರಿ ಅಷ್ಟೇ ಸ್ವಲ್ಪ ಲೈಟ್ನಾಗ.
ಇಲ್ಲಿ ತೋರಿ, ಯಾರು ಹೇಳುದಿಲ್ಲ, ನೀವು ಯಾರು ಹೇಳಬೇಡ್ರಿ ಮತ್ತೆ ನಾ ಕುಡಿತೇನೆ ಅಂತೇಳಿ.
ಏ ಇಲ್ಲ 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 ಇಲ್ಲ, ನಮ್ಮ ನಿಮ್ಮ ನಡಕ್ಕೆ ಅಷ್ಟೇ ಅದು ಸಸ್ಪೆನ್ಸ್.
ಹಾಂ ಆಯ್ತು ರೀ, ನಿಮ್ಗೆ ನೋಡಿದ ಮೇಲೆನ ಗೊತ್ತಾಗಿತ್ತು ರೀ ನನಗೆ ನೀವು ಕುಡಿತೀರ ಅಂತೇಳಿ.
ಹ್ಞೂ, ಹಂಗೆ ಇರೋಣ.
ನೀವು ಒಂದು ತಗೋರಿ, ಬೇಕಾಕೈತಿ ಸಂಜಿಗೆ ರೀ ಮತ್ತೆ.
ಆಯ್ತು, ಹಾಂ, Thanks ರೀಪ್ಪ, ಬರ್ತೀನಿ ತಗೋರಿ.
ಆಯ್ತು ತಗೋರಿ.
ಎಲ್ಲಿ ಹೋದ್ರಪ್ಪ ಇವರು? ಬೆಳಗ್ಗಿಂದ ಕಾದ್ ಕಾದ್ ಸಾಕಾಗೈತೆ ನನಗೆ. ಎಷ್ಟೊತ್ತಾತು, ಒಂದು ಬೆಳಿಗ್ಗೆ ಹೋದರ್ ಇನ್ನೂ ಬಂದಿಲ್ಲ. ನಾನರ ಇವ್ರಿಗೆ ಕಾಯ್ಕೊಂತ ಮುಂಜಾನೆಯಿಂದ ನಾಷ್ಟಾನೂ ಮಾಡಿಲ್ಲ, ಹಂಗೆ ಕಾಯ್ಕೊಂತ ಕುಂತೀನಿ. ಈಗ ಹೋಗಿ ಬರ್ತೀನಂತ ಹೋದರ್ ಹೋದರ್ ಇನ್ನೂ ಬಂದಿಲ್ಲ. ಎಷ್ಟೊತ್ತಿಗೆ ಬರ್ತಾರ ಏನು?
ಯಾಕ್ರಿ ವೈನಿ, ಏನಾತ್ ಹೊರಗೆ ಕುಂತಿರಲ್ಲ, ಒಳಗೆ ನಡ್ರಿ.
ಇಲ್ರಿ ಅಣ್ಣಾರ, ನಿಮ್ಮ ಅಣ್ಣಾರ ಹೊರಗೆ ಹೋಗಿ ಬಾಳತ್ತಾತ್ರಿ, ಅವ್ರಿಗೆ ಕಾಯ್ಕೊಂತ ಕುಂತಿದ್ದೆ ರೀ.
ಅಯ್ಯಯ್ಯ, ಅವೇನು ಸಣ್ಣ ಹುಡುಗ ಅನ್ರಿ ಅವ, ಸಣ್ಣ ಪಾಪು ಅನ್ರಿ, ಬರ್ತಾನ ನಡ್ರಿ.
ಇಲ್ರಿ ಅಣ್ಣಾರ, 5 ನಿಮಿಷ ಬಿಟ್ಟು ಬರ್ತೇನಂತ ಹೇಳೋದ್ರ ಇನ್ನೂ ಬಂದಿಲ್ರಿ, ಅದಕ್ಕ ಕಾಯಕತ್ತಿದ್ದೆ.
ನೀವು ಹೋಗ್ಬಿಡ್ಬೇಕಿಲ್ರಿ, ಅವ್ನ್ ಕೂಡ ಚಲೋ ಆಕಿತ್ತ.
ಏನ್ ಮಾತಾಡ್ತೀರಿ?
ಏನ್ ಮಾತಾಡಕತ್ತೀರಿ?
ಅಲ್ರಿ ವೈನಿ, ಸಣ್ಣ ಹುಡುಗ ಏನ್ರಿ ಅವ, ಅವಂಗೇನ ಸೊಂಟಿದ ಮ್ಯಾಲ ಕುಂದರ್ಸ್ಕೊಂಡು ಹೋಗ್ಬೇಕಿಲ್ರಿ ನೀವು. ಬರ್ತಾನ ನಡ್ರಿ ಒಳಗೆ. ಏನ್ರಿ?
ಇಲ್ಲ ಹೇಳ್ರಿ, ಬರ್ತಾರ, ನಾ ಕಾಯ್ಕೊಂತ ಕುಂದಿರ್ತೇನೆ, ನೀವು ಒಳಗೆ ಹೋಗ್ರಿ.
ಬರ್ರಿ ಅಕ್ಕ, ನಾಷ್ಟಾನು ಮಾಡಿಲ್ಲ, ಬರ್ರಿ. ನಾನು ನಿಮ್ ಸಂಬಂಧ ಹಂಗ ಕುಂತೇನಿ.
ಇಲ್ಲ ಹೇಳ್ ತಂಗಿ, ನೀವು ಮಾಡೋಗ್ರಿ.
ನಿಮ್ಮನ್ ಬಿಟ್ಟು ನಾ ಹೆಂಗ್ ಮಾಡ್ಲಿರಿ? ಬರ್ರಿ.
ಇಲ್ಲ, ನಿಮ್ಮ ಮಾಮಾರ್ ಬರ್ತಾರ, ನಾ ಕಾಯ್ಕೊಂತ ಕುಂದಿರ್ತೀನಿ, ನೀವು ಮಾಡೋಗ್ರಿ.
ಬ್ಯಾಡ್ ಬರ್ರಿ, ನಾಷ್ಟಾ ಮಾಡ್ಬಂದ್ ಕುತ್ಕೊಂತ ಬರ್ರಿ ಅಕ್ಕ.
ಯಾರು ಬಂದಾರವ್ವ, ಯಾರು ಬಂದಾರವ್ವ, ಯಾರು ಬಂದಾರವ್ವ?
ಎಲ್ಲಿ ಹೋಗ್ತಾರ್ರಿ? ಬರ್ತಾರ, ತಿನ್ರಿ.
ಅಲ್ಲ, ಅವ್ರ ಜೊತೆನ ತಿಂದ್ರ ಆತಂತಂದ್ ಕಾಯ್ಕೊಂತ ಕುಂತಿದ್ನಿ ಬಿಡವ್ವ ನಾನು.
ಯವ್ವ, ಯಾಕ ಭಾಳ ಓವರ್ ಮಾಡಾಕತ್ತಿ ನೀನು? ನಿನ್ ಗಂಡ ಜಗಳ ಮಾಡಿದಾಗ ಅಡಿಗೆ ಮನೆ ಕುಂತು ಕೊಬ್ಬರಿ ಗಂಟ್ಲಿ ತಿಂತಿದಿ, ಮತ್ತೀಗ ನಾಟಕ ಮಾಡ್ತಾಳೆ ನಾಟಕ. ತಿನ್ನ, ನಿನ್ ಸಂಬಂಧ ನಾನು ಹಂಗ ಇದ್ದೆ, ಬಜೆ ಆರೇ ಬಿಟ್ಟು.
ಇಲ್ಲ ಬಿಡವ್ವ, ನನಗಿರೋ ಒಬ್ಬ ಬಂಗಾರದಂತ ಗಂಡ ಅದನ, ಅವನ್ ಸಂಬಂಧ ಕಾಯ್ಕೊಂತ ಕುಂತ್ರ ನೀ ಏನ್ ಯಾವತ್ತಂಗಿ ಹಿಂಗೆಲ್ಲ ಮಾತಾಡ್ತೀಯಲ್ಲ?
ಇನ್ನು ಹೈಟ್ ಇದ್ದಿದ್ರೆ ಇನ್ನೂ ಎಷ್ಟು ಮಾತಾಡ್ತಿದ್ರ ಏನು?
ಏನ್ವಾ?
ಏನಿಲ್ಲ ಯವ್ವ, ಬಜೆ ಆರ್ಗಿರೇವು ತಿನ್ನ, ಸುಳ ಸುಳೋದೈತಿ.
ಚಲೋ ಮಾಡಿ ನೋಡ್ ತಂಗಿ,
ಹಾ ಮಾಡೇನಿ.
ಮಸ್ತ್ ಆಗ್ಯಾವ.
ಕಾಗಿ ಕಾಗಿ ಕವ್ವ,
ಯಾವಾಗಾರ ಬರ್ಲಿ ಯಾವಾಗಾರ ಬಿಡ್ಲಿ, ಅದ ನಂದರ ಹೊಟ್ಟೆ ಹಸ್ತತಿ, ನಾ ಗಬ ಗಬ ತಿಂದು ಕುಂದಿರ್ತೀನಿ.
ಕಾಗಿ ಕಾಗಿ ಕವ್ವ, ಯಾರು ಬಂದಾರವ್ವ, ಯಾರು ಬಂದಾರವ್ವ, ಯಾರು ಬಂದಾರವ್ವ?
ಹ್ಞೂ ಇಳಿಯ.
ತಡಿಯರ್ ಸಮಾಧಾನ ಹಿಡಿ ಇಳ್ತಾನ.
ಹ್ಞೂ ನಡಿಯ.
ಅದಿರೇನ್ಪ ಮನ್ಯಾಗ?
ಮನಿ ಮಾಲಕರು ಬಂದಾರಲ್ಪ. ಏ ಬರ್ರಿ ಒಳಗೆ ಬರ್ರಿ, ಬರ್ರಿ ಅಕ್ಕಾರ ಬರ್ರಿ ಒಳಗೆ ಬರ್ರಿ.
ನಡಿಯ ಒಳಗೆ.
ಆರಾಮ್ರಿ ಅಣ್ಣಾರ?
ಹಾಂ ಆರಾಮ್ ನೋಡಪ್ಪ ನಾನು.
ಹಾಂ ರೀ, ಕುಂದ್ರಿ.
ನೀವು?
ಏ ನಾವು ಆರಾಮ್ರಿ, ಕುಂದರಿ ಕುಂದರಿಪ್ಪ. ಮಂದಿ ಚಲೋ ಆತ್ರಿಪ್ಪ ಬಡ್ರ ಮನಿಗೆ.
ಏನಿಲ್ಪ, ನಾವ ರೇಷನ್ ತಗೊಂಡ್ ಹೋಗ್ಬೇಕಂತೇಳಿ ಒಳಗ್ ಪ್ಯಾಟ್ಯಾಗ ಬಂದಿದ್ವಿ.
ಹಾಂ ರೀ,
ಇವ್ರಿಗೇನನ್ನಿ ಹಂಗ ಮಣ್ತಾನ ಹೋಗ್ಬರ್ ನಡಿ, ಹೆಂಗ್ ಮನಿ ಇಟ್ಕೊಂಡಾರ ನೋಡ್ ಬರ್ನ ಅಂತೇಳಿ ಬಂದ್ ಹೋದ್ರಾತಂತೇಳಿ ಬಂದು ನಾವು.
ಹಾಂ ಹಾಂ, ಏ ಚಲೋ ಆತ್ರಿಪ್ಪ ಬಂದಿದ್ದೆ.
ಹ್ಮ್
ಅದ ಎಲ್ಲ ಚಲೋ ಇಟ್ಕೋತೀವ್ರಿ, ನಮ್ಮ ಮನಿಗತೆ ಇಟ್ಕೋತೀವ್ರಿ, ಎಲ್ಲ ಚಲೋ ಇಟ್ಕೋತೀವ್ರಿ ಅಕ್ಕಾರ.
ಹ್ಮ್ ಚಲೋ ಇಟ್ಕೋರಿ ಮನಿ, ಇರಾರ್ ನೀವು, ನಾವೇನ್ ಇರುದಿಲ್ಲ. ಒಂದಿಟ್ಟು ಹೊಡಿಗಿ ಬಡಿಗಿ ಸ್ವಚ್ಛಗೆ ಇಟ್ಕೋರಿ ಆ ಮನಿ, ಯಾಕಂತಂದ್ರ ಇರಾರ್ ನೀವು, ನಾವೇನ್ ಇರಂಗಿಲ್ಲ, ಹೌದಿಲ್ಲ?
ಹಾ ಹಾ
ಹೌದು ಹೌದು.
ಇಟ್ಕೊಂತೇವ್ರಿ.
ಮೊದಲೊಬ್ಬಗ ಹಿಂಗ ಬಾಡಿಗೆ ಕೊಟ್ಟಿದ್ದೀವಿ, ಬಾಡ್ಯ ಹೇತ ಸಾರ್ಸಿದ್ ಮನಿ.
ಗಾಡಿಗಳಿಗೆಲ್ಲ ಪೇಂಟ್ ಬಡನಿ, ಅದನ್ನ ಬಡನೆ, ಇದನ್ನ ಬಡನೆ ಮಾಡಿ ಕ್ಯಾಸ ಗಾಡಿಗಳನ್ನೆಲ್ಲ ಹೇತಿದ್ದ.
ಹಾಂ
ಹಂಗ ಮಾಡಕ್ ಹೋಗ್ಬೇಡ್ರಿ, ಸ್ವಚ್ಛ ಇಟ್ಕೋರಿ. ಎಷ್ಟು ದಿನ ಇರ್ತಿರ್ಲ ಇರ್ರಿ, ಬ್ಯಾಡ್ ಅನ್ನಂಗಿಲ್ಲ, ಅದ್ರ ಮನಿ ಸ್ವಚ್ಛ ಇಟ್ಕೋರಿ.
ಹಾಂ ಹಾಂ ರೀ.
ಹಾ
ಏ ಎಲ್ಲ ಸ್ವಚ್ಛ ಇಟ್ಕೋತೇವೆ ರೀ.
ನಾವೆಲ್ಲ ಹಂಗೆ ಮಾಡಲ್ ತಗೋರಿ, ಹಂಗೆಲ್ಲ ಮಾಡಕ್ ಹೋಗಲ್ರಿ, ನಾವು ಸ್ವಚ್ಛ ಇಟ್ಕೋತೀವ್ರಿ.
ಹಾಂ ರೀ.
ಅದಕ್ಕೆ ಅನಾಥ ಸ್ವಚ್ಛ ಇಟ್ಕೋತೀರಿ. ಮತ್ತೆ ಇದೆಲ್ಲ ಏನ?
ಅದ ಈಗ ಸಂತಿ ಮಾಡ್ಕೊಂಬಂದ್ರಿ ಅವ್ರ, ಈಗ ತಕ್ಕೊಂತ ಕೂತ್ಕೊಂಡಿದ್ರಿ.
ಹಾ
ಏ ಸರಿ ಸರಿ ಸರಿ,
ಸರಿ
ಸ್ವಚ್ಛ ಇಟ್ಕೋಬೇಕದ, ನಮ್ಮ ಮನೆಗತ್ತ ಇಟ್ಕೋಬೇಕು ನಾವ. ಅವ್ರು ಕೊಟ್ಟಾರಿಲ್ಲ ಮನಿ ನಮ್ಗೆ, ಐತಿಲ್ಲ ಅದೇ ಸ್ವಲ್ಪ ಹಿಂಗ ಹಿಂಗ ರಾಡಿ ಮಾಡ್ದ.
ಕಾಲ್ ಕಾಲಾಗ
ಸಮಾಧಾನ ಸಮಾಧಾನ ಸಮಾಧಾನ.
ಹಾಂ ರೀ.
ನಾವ್ ಬಂದಾಗ ಮಾಡ್ಬೇಡ್ರಿ, ನಾವ್ ಹೋದ್ಮೇಲೆ ಮಾಡಂಗಿರಿ.
ಏ ಇಲ್ರಿ, ನೀವು ಹೋದಾಗೂ ಹಿಂಗ ಸ್ವಚ್ಛ ಮಾಡಿರ್ತೀವ್ರಿ ನಾವ. ಅದು ಸ್ವಲ್ಪ ಸಂತಿಗೆ ಹೋಗಿದ್ದೆಲ್ರಿ, ಸಂತಿ ಮಾಡ್ಕೊಂಬಂದಿರಿ, ಅದ ಎಲ್ಲ ರಾಡಿ ಬಿದ್ದಿತ್ರಿ.
ಹ್ಮ್
ಅದ ಎಲ್ಲ ಚಲೋ ಇಟ್ಕೋತೀರಿ, ನಮ್ಮ ಮನೆಗತೆ ಇಟ್ಕೋತೀರಿ.
ಹ್ಮ್ ಹ್ಮ್ ಹ್ಮ್
ಬಾಡಿಗೆ ಟೈಮ್ ಟೈಮಿಗೆ ಕೊಡ್ತೇವ್ರಿ, ಕರೆಂಟ್ ಬಿಲ್ ತುಂಬ್ತೇವ್ರಿ, ನೀರಿನ ಬಿಲ್ ತುಂಬ್ತೇವ್ರಿ, ಎಲ್ಲ ತುಂಬ್ತೇವ್ರಿ.
ಕರೆಂಟ್ ಬಿಲ್ ಕರೆಕ್ಟಾಗಿ ತುಂಬ್ರಿ, ನೀರಿನ ಬಿಲ್ ಕರೆಕ್ಟಾಗಿ ತುಂಬ್ರಿ.
ಹಾಂ ರೀ.
ಆಕಸ್ಮಿಕಾಗಿ 200 ಯೂನಿಟ್ ಮ್ಯಾಲ ಆದ್ರ ಪೂರ್ತಿ ಎಲ್ಲ ಬಿಲ್ ನೀವು ತುಂಬೇಕ.
ಹಾಂ ಆಯ್ತು ಆಯ್ತು ರೀ, ಆಯ್ತು.
ವಾಗಾತ್ಲೆ ಮಾಡ್ಕೊಂತ ಹೋಗ್ರಿ ಒಟ್ಟ.
ಹಾಂ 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 ರೀ, ಆಯ್ತು ರೀ.
ಅದೇನೋ ಹೋಗನ್ನಾಕ ಅದೇನೋ ಹೋಗಿ ಹಾಕಿರಂತ ಹಂಗ ಹಿಂಗ್ ಮಾಡಕ್ ಹೋಗ್ಬೇಡ್ರಿ.
ಹೌದು ಹೌದು ರೀ.
ಕಡ್ರೆ ಬಿಡ್ರೆ ಕಡ್ರೆ ಬಿಡ್ರೆ, ಸಮಾಧಾನ ಇರ್ಲಿ.
ಹಾಂ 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 ಹೌದು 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 ರೀ, ಹೌದು ರೀ.
ಮನುಷ್ಯ ಎಷ್ಟ್ ಸಮಾಧಾನ ಇರ್ತತ್ಲ ಅಷ್ಟು ಚಲೋ ಇರ್ತೈತಿ. ಹಾ ಯವ್ವ ನೀವು ಒಟ್ಟು ಚೆನ್ನಾಗ ನೋಡ್ಕೋತ ಹೋಗ್ರಿ.
ಹಾಂ ರೀ. ಹ್ಞೂ
ಹಾ ಹಾ
ಹಿಂದ್ ಹಿತ್ಲ, ಬಾತ್ರೂಮ, ಅಡ್ಗಿ ಮನಿ, ಆಮೇಲೆ ಹಿಂಗ ಒಗ್ಗರ್ಣಿ ಕೊಟ್ಟ ಪಟ್ಟಿಗೆ ಎಣ್ಣೆ ಸಿಡಿತೈತಿ ಗ್ವಾಡಿಗೆ, ಅದ್ರ ಕಿಚನ್ ಕಟ್ಟಿ ಅಟ್ಟ ಸ್ವಚ್ಛ ಇಡ್ರಿ.
ಹೌದು ಹೌದು,
ಹಾ ಹಾ ಸ್ವಚ್ಛ ಇಡ್ತೇವ್ರಿ ಹಂಗೆ.
ಹಾ
ಸ್ವಚ್ಛ ಇಡ್ಬೇಕು ನೋಡ.
ಏ ತಡ್ರಿ, ನಾ ಮಾತಾಡಕತ್ತೀನಿ. ಹಾ ಹಾ ರೀ ಅಕ್ಕರ, ಮಾಡ್ತೀವ್ರಿ ಅಕ್ಕರ.
ಹಾ ಯಾಕಂದ್ರೆ ಎಣ್ಣೆ ಕಲಿ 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 ಬಿತ್ತಂದ್ರ ನಾಳೆ ನೀವು ಆದ್ಮೇಲೆ ಮತ್ತ ಅವ್ರು ಬಂದಾರ ನಮಗ್ ಉದು ಅನಸ್ತಾರವ್ವ.
ಹೌದು
ಹಾ ಸ್ವಚ್ಛ ಇಡ್ರಿ ಅಟ್ಟ.
ಆಯ್ತು ಆಯ್ತು. ನಿಮ್ಮ ಕೈಯಾಗ ಕೊಡ್ತೇನೆ ತಗೋರಿ ಅಣ್ಣಾರ, 2 ದಿನ ಮುಂಚೆನೇ ಬಾಡಿಗೆ ತಂದು ಕೊಡ್ತೇನೆ ರೀ ನಿಮ್ಮ ಕೈಯಾಗ.
ಏ ನನ್ನ ಕೈಯಾಗ ಕೊಡಬೇಡ್ರಿಪ್ಪ, ನನ್ನ ಹೆಂಡತಿನ ಎಲ್ಲ ತಗೊಳ್ಳೋದು.
ಹೌದು ರೀ, ಆಯ್ತು ರೀ, ಅಕ್ಕರಿಗೆ ಕೊಡ್ತೇನೆ ತಗೋರಿ.
ಹ್ಞೂ.
ಹಾ
ಹಾಂ ರೀ. ಮತ್ತು ಕೆಲಸ ಹೆಂಗೆ ನಡ್ದೈತ್ರಿ ಅಣ್ಣಾರ ನಿಮ್ದು?
ಏ ನಾ ಎಲ್ಲ ನಡೀತಪ್ಪ.
ಹಾಂ ಹಾಂ ರೀ, ಚಲೋ ನಡ್ದೈತಲ್ರಿ.
ಹ್ಞೂ.
ಹಾಂ ರೀ.
ಅದನ್ನ ಅಕ್ಕರ್ನ ಕೇಳ್ಬೇಕೇನ್ರಿ?
ಅವ್ರೆಲ್ಲ ಹಿರೇತನ ನನ್ನ ಮೇಲೆ ಬಿಟ್ಟಾರ್ರಿ ಅವ್ರು.
ಇಲ್ಲ
ನೀರದು ಚಾದು ಏನಾರ ರೀ?
ಏನೂ ಬೇಡ, ನೀರ ಚಾ ಏನೂ ಬೇಡ.
ಹಾಂ ಹಾಂ ಆಯ್ತು ರೀ.
ಎಲ್ಲ ಕುಡಿದು ತಿಂದೆಲ್ಲ ಇದು ಮಾಡಿ ಬಂದೀವಿ. ಮನಿ ಅಟ್ ಹೆಂಗೆ ಇಟ್ಕೊಂಡಾರಂತ ನೋಡಿ ಹೋಗ್ಬೇಕಂತ ಬಂದೀವಿ. ಆ ಧೂಳ ಗಿಡ ಅಟ್ ಹೊಡಿಕೋರಪ್ಪ, ಮ್ಯಾಲ ಧೂಳೆಲ್ಲ ಹಂಗ ಕಾಣಕತೈತಿ.
ನಾ ಹೊಡಿತೀನಿ ತೋರಿ ಅಕ್ಕ, ನಾ ಹೊಡಿತೀನಿ.
ನಮ್ಮ ವೈನಿ ಹೊಡಿತಾರ ತಗೋರಿ.
ನೀನ ಹೊಡಿಯವ್ವ, ಯಾಕಂತಂದ್ರ ನೀನ ಭಾಳ ಉದ್ದಗದಿಯ, ನೀನ ಹೊಡಿ.
ಹಾಂ ಹಾಂ
ಬೇಕಾದ್ರ ಮರಗಾಲ ಕಟ್ಕೋ ಯಾಡ.
ಅದಕ್ಕ ಹೇಳೀನಿ.
ಹಾಂ
ಹೋಗೋಣ.
ಹೊಡಿ ಹೊಡಿ. ಹಾ ಹೋಗುನ್ ನಡಿ.
ಹಾಂ ರೀ.
ಸ್ವಚ್ಛ ಇಟ್ಕೋರೆ ಪಟ್ಟ, ಸ್ವಚ್ಛ ಇಟ್ಕೋರೆ.
ಹಾಂ ಆಯ್ತು ರೀ, ಎಲ್ಲ ಸ್ವಚ್ಛ ಇಟ್ಕೋರಿ.
ನೀ ಏನ್ ಹೊಡ್ಯಾಕ ಹೋಗ್ಬೇಡವ, ಅವ್ರು ಹೊಡಿತಾರ. ಮತ್ ಬಿದ್ದ ಕೇಸ್ ಪೆಟ್ ಹಚ್ಕೊಂಡ ಮನಿ ಓನರ್ ಹೇಳು, ಬಿದ್ದ ಪೆಟ್ ಹಚ್ಕೊಂಡಂತೆ ಮತ್ ನಮ್ ತಲಿ ಮೆರ್ಸಿ.
ಇರ್ತವ್ರಿ ಇರ್ತವ್ರಿ.
ಇಲ್ಲಿ ನಮ್ಮ ಮನೆ ಇದ್ದಂಗ ಐತಲ್ರಿ, ಅದಕ್ಕೆ ಹೇಳಿದೆ.
ಹಾಂ ಹಾಂ
ವಾಗಾತ್ ಇಟ್ಕೋರಟ್ ಮನಿ.
ಚಾ ಗೀರಿ.
ಏನ್ ಬ್ಯಾಡ ತಗೋರ್ಪ, ಮನಿ ಅಟ್ಟು ವಾಗಾತ್ಲೆ ಇಟ್ಕೋರಟ್ಟ ಸಾಕ್.
ಹಾಂ ಆಯ್ತು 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 ಆಯ್ತು.
ಹಾ
ಇಟ್ಕೊಂತೇವ್ರಿ ಅಕ್ಕರ, ಮಸ್ತ್ ಹಂಗ ಪಳ ಪಳ ಹೊಳಂಗ್ ಇಟ್ಕೊಂತೇವ್ ತಗೋರಿ ಮನಿನ.
ಹ್ಞೂ ಹ್ಞೂ ಹಾಂ
ನೀವೇನು ವಿಚಾರ ಮಾಡ್ಬೇಡ್ರಿ, ನನ್ ಸೀರೆಲ್ಲ ಒರೆಸ್ಬಿಡ್ತೇನೆ ಮನಿನ.
ಹಾಂ ರೀ,
ಹಾ ರೀ,
ಆಯ್ತವ್ವ, ಆಯ್ತಾಯ್ತು.
ಬರ್ತೀರಿ?
ಹಾ ಬರ್ತೀವಿ.
ಚಲೋ ಅದಾವ್ರಿ.
ದೇವ್ರಂತ ಮನುಷ್ಯ. ಹ್ಞೂ
ನಾನು ಅದಾಳಕತ್ತೆ, ನೀವು ಅದಾಳಕತ್ತೀರಿ.
ಹ್ಞೂ ಪಾಪ ಅವು ನೋಡವು, ದೇವ್ರಂತ ಮನುಷ್ಯ ಅವು.
ರೀ.
ಏನ?
ಅವ್ರ ಮನಿ ಅಟ್ ಹೊಲಸಿಡ್ಸ್ಯಾರ ನೋಡಿರಿ ನೀವ?
ಅವ್ರಿಗೆ ನೀನ ಮನಿ ಕೊಟ್ಟಿದ್ದಲ್ಲ.
ನಾನಾ ಕೊಟ್ಟಿದ್ರ ಅದ್ ನನಗೆ ಗೊತ್ತೈತಿ. ಏ ಮೊದಲು ಬಿಡ್ದು ಬಿಟ್ಟು ಇನ್ನೊಂದ್ 2-3 ತಿಂಗಳ ಅದನ್ನ ಮನಿ ಬಿಡ್ಸೋ ಮಾರಾಯ ಅವ್ರದ.
ಈಗ ಬಿಡ್ಸುನೇನ? ಈಗ ಬಿಡ್ಸುನ?
ಈ
10,000 ಅಡ್ವಾನ್ಸ್ ತಗೊಂಡಿದ್ದು ಕೊಟ್ಟು ಬಿಡ ಅವ್ರಿಗೆ, ಈಗ ಬಿಡಿಸ್ಬಿಡುನ.
ಸಮಾಧಾನ ಎದಕ್ಕ ನಮ್ಮ ಮನೆ ಒದ್ರಾಕತ್ತಿ? ನೋಡಿದಿಲ್ಲ ಪಡ್ಸಾಲೆಗೆ ಯಾ ನಮ್ಮ ಮನೆ ಕಸ ಚೆಲ್ಯಾರ ಅವ್ರ ಸಂತಿ ತಗೊಂಬಂದಿದ್ದ ಒಂದ್ ಇಟ್ರ ಹಸ ಅದಾರ ಅವ್ರ.
ನಾನು ಮಾಡ್ಲಿ ಈಗ?
ನಿಮಗೆ ಹೇಳಕತ್ತಾನ, ನನಗ್ ಬುದ್ಧಿ ಇಲ್ಲ. ಮೊದಲು ಒಂದೊಂದ್ 2 ತಿಂಗಳು ಹೋಗ್ಲಿ, ಮೊದಲು ಬಿಡ್ದು ಬಿಟ್ಟು ಆ ಮನಿ ಬಿಡ್ತಾನ ಅವ್ರನ್ನ.
ಹ್ಞೂ ಆಯ್ತು ನಡಿ ಹೋಗುಣ. ಸರಿ ಇಲ್ಲಿಂತ್ರ
ಯಾವಾಗ ನೋಡ್ತಿ ಯಾವಾಗ ಉಫ್ ಅಂತೀಯಲ್ಲೋ ಮಾರಾಯ, ದೊಡ್ಡ ಸಮಾಧಾನಲೆ ಕೇಳ.
ಆತ.
ಕಾಗಿ ಕಾಗಿ ಕವ್ವ ಯಾರು ಬಂದಾರವ್ವ.
ಎಷ್ಟೊತ್ತು ಮಾಡಾಕತ್ತೈತಪ್ಪ ಬಸ್ ಇದು ಬರಾಕ ಇದ್ರ ಅವಣೆ.
ರೀ, ಅಕ್ಕನ್ ಕರ್ಕೊಂಬಂದಾರಂತೀನ್ರಿ ದವಾಖಾನಿಯಿಂದ?
ಎಷ್ಟು ಸಲ ಹೇಳ್ಬೇಕ, ಎಷ್ಟು ಸಲ ಹೇಳ್ಬೇಕ? ಅಕ್ಕ ಫೋನ್ ಹಚ್ಚಿದ್ಲ, ಡಿಸ್ಚಾರ್ಜ್ ಮಾಡಿ ಕರ್ಕೊಂಡ್ ಬಂದಾರಪ್ಪ, ಕೂಸು ಆರಾಮೈತಿ ಬಂದು ನೋಡ್ಕೊಂಡು ಹೋಗಂತಂದ್ಲ, ಅದಕ್ಕೆ ಕರ್ಕೊಂಡು ಹೊಂಟೆ ನಿಮಗ. ಎಷ್ಟು ಸಲ ಕೇಳಾಕತ್ತಿ?
ಸಾಕ್ ಸಾಕ್, ಬಾಯ್ ಮಾಡ್ಬ್ಯಾಡ್ರಿ ನೀವು, ಆತ್ ತಿಳಿತ್ ನನಗ.
ಇದು ಬಸ್ ಎಷ್ಟೊತ್ತು ಮಾಡಾಕತೈತಿ ನೋಡಿದ್ ಬರಾಕ. ಅಣ್ಣಾರ ಬಸ್ ಯಾವಾಗ ಬರ್ತೈತ್ರಿ?
ಏ ಸುಮ್ ಕುಂದ್ರಲೇ ಕಾಲ್ಯ.
ಏ ಬಾಡನಿಕೆ ಹೊಟ್ಟಿಗೆ ಅನ್ನ ತಿಂತು ಏನ್ ತಿಂತಿಲ್ಲ ನೀನ? ಖಾಲಿ ಅನ್ನಾಗತ್ತಿಯಲ್ಲ, ಒಂದ್ಸಲ ನಿನ್ ಚಡ್ಡಿ ತೆಗೆದು ತಮ್ಮಾಗ ನೋಡ್ಕೋ, ಖಾಲಿ ಐತೆ ಬೆಳ್ಳಗೈತೆ ಅಂತೇಳಿ ನಮಗ ಆಮೇಲೆ ಕರ್ರಗಂತಂತಿ.
ಏ ಹೌದು, ನಮ್ಗೆ 108 ಟೆನ್ಷನ್ ಇರ್ತಾವ. ಎಲ್ಲಾರ್ಗಿ ಬಸ್ ಯಾವಾಗ ಬರ್ತೈತಿ ಯಾವಾಗ ಬರ್ತೈತಿ ಅಂತ ಕೇಳ್ಕೊಂತ ಕುಂತ್ರ ನಾವು ಹೇಳಾಕ್ ಬರ್ತೈತಿ ಇಲ್ಲ?
ಗೊತ್ತಿಲ್ಲ ಅಂದ್ರ ಗೊತ್ತಿಲ್ಲ ಅಂತ ಅನ್ಬೇಕ. ಒಮ್ಮೆ ಖಾಲಿ ಅಂದ್ರ ನಮ್ ಮನ್ಸಿಗೆ ನೋವು ಆಕೇತು, ಹಂಗೆಲ್ಲ ಅನ್ಬಾರ್ದಿನ.
ನಾವು ಬಸ್ಸಿಗೆ ಕುಂತೇವು, ನಮಗೂ ಗೊತ್ತಿಲ್ಲ ಯಾವಾಗ ಬರ್ತೈತಂತ.
ಮತ್ತ ಹಂಗ ಹೇಳಲ್ಲ.
ಏ ಟಕ್ಳೆ, ಎಷ್ಟ್ ಮಾತಾಡ್ತೀನಿ ನೀನು? ನನ್ ಗಂಡಗ ಕಾಯ ಅಂತಿ?
ಬೇ ಕಾಲೇವ ಕುಂದ್ರ ಬೇ.
ಯವ್ವ, ನಮ್ ತಂಗಿ ಕಾಲೇವಂತ್ಯಾ ನೀ ಅಂತ ಯಪ್ಪ.
ಏ ಮರಿ ಕಾಲೇವ ಸುಮ್ ಕುಂದ್ರ, ಎತ್ ತಗೊಂಡ್ರ ನೋಡ.
ಬಿಡಂಗಿಲ್ರಿ ಹುತ್ತಿವನ್ನ.
ಒಳ್ಳೆ ಮಗನ.
ಏ ನಾ ಏನ್ ಮಾಡಿಲ್ಲ ನಿಮ್ಗ?
ಅಲೆಲೆಲೆ ಗುಂಡ ನೋಡಕ್ಕ ಎಷ್ಟ್ ಬೆಳ್ಳಗೈತಿ.
ಎಷ್ಟು ಚಂದ ಹುಟ್ಟೈತಲ್ಲ ಪಾಪು.
ನಮ್ದ ದೃಷ್ಟಿ ಬೀಳ್ತೈತ್ವ.
ಥೂ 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 ಥೂ, ಎಷ್ಟು ಚಂದ ಐತ್ ನೋಡು.
ಬಾಳ
ಏನಕ್ಕ ಇದು ಎಷ್ಟು ಚಂದ ಬೆಳ್ಳಗದಾನಲ್ಲಕ್ಕ. ನಾ ಏನ್ ಅನ್ಕೊಂಡಿದ್ದೆ ಹೇಳ, ನಿನ್ನ ಕಲರ್ ಬರ್ತಾನ ಅಂತ ಅನ್ಕೊಂಡಿದ್ದೆ, ಇದೇನಿದ ಮಾವನ ಕಲರ್ ಬಂದಾನಲ್ ಬೇ.
ಹ್ಞೂ ತಮ್ಮ, ನಾವು ಅದ ಅನ್ಕೊಂಡಿದ್ವಿ, ಎಲ್ಲಿ ನನ್ ಕಲರ್ ಬರ್ತೈತಿ ಅಂತಂದ. ನಿಮ್ಮ ಮಾಮನ್ ಕಲರ್ ಬಂದೈತ ಅವಂಗ. ನಿಮ್ಮ ಮಾಮಾಗಂತೂ ಎಷ್ಟು ಖುಷಿ ಆಗೈತ್ ಗೊತ್ತ? ಊರ್ ತುಂಬಾ ಉಗ್ಗಿ ಹಾಕಿಸ್ತೀನಿ ಅಂದ ನಾವ.
ಒರಿಜಿನಲ್ ಏನಿದು ಬೀಳುದು?
ಏ
ಒರಿಜಿನಲ್ ಆಯ್ತಲ್ಲಕ್ಕ, ಎಲ್ಲಾರ್ಗು ಹೇಳ್ಕೊಂಡು ಅಡ್ಡಾಡ್ಬೋದು ಈಗ ನಮ್ಮ ಅಕ್ಕನ ಮಗ ಬೆಳ್ಳಗದಾನ ಅಂತೇಳಿ. ನೋಡಲ್ ಹೆಂಗದಾನ, ಹಾಲಿದ್ದಂಗ ಅದಾನ ನೋಡ್ಬೇ ಯವ್ವಾ.
ಹ್ಞೂ, ಧಾರವಾಡ ಪೇಡ ಇದ್ದಂಗ ಅದ ನನ್ ಮಗ.
ಎದುರ್ಗಿದ್ರ ಹತ್ತಿಗಿತ್ತಿತ್ತ.
ನೋಡ್ಪ, ಮಾಮ ರೊಕ್ಕ ಕೊಡಾತಾನ.
ರೀ ಕೊಡ್ರಿ ರೊಕ್ಕನ.
ಸುಮ್ ಕುಂದರ.
ಕೂಸ್ ನೋಡಕ್ ಬಂದಾಗ ಏನ್ರ ಕೊಟ್ಟು ಹೋಗ್ಬೇಕಂತ, ಕೊಡ್ರಿ ರೊಕ್ಕನ.
ಕೊಡ್ತಿದ್ದೆ. ಬಸ್ಸಿಗೆ ರೊಕ್ಕ 30 ರೂಪಾಯಿ ಅಟ್ಟದಾವ, ಮೂರು ಮಂದಿಗೆ 10-10 ರೂಪಾಯಿ. ಅವ್ನ್ ಕೊಟ್ಟೆ ಅಂದ್ರೆ ಒಬ್ರು ನಡ್ಕೊಂಬರುದು ಆಕೇತ್ ನೋಡಲ್ಲಿ.
ರೀ, ನಮ್ದು ಆಧಾರ್ ಕಾರ್ಡ್ ಇಲ್ಲನ್ರಿ?
ಆಧಾರ್ ಕಾರ್ಡ್ ಮನ್ಯಾಗ ಬಿಟ್ಟು ಬಂದಿರಿಲ್ರಿ ವೈನಿ ನೀವ.
ಅಯ್ಯೋ ಹೌದು, ಏನು ತಿಳ್ಕೊಬ್ಯಾಡ್ರಿ.
ಕೇಳಿದ್ರೆ
ಇಲ್ ತಗೋರಿ ಬೈನಿ, ಗೊತ್ತೈತ್ ನಮ್ ತಮ್ಮ ಹೆಂಗದ ನನ್ಗೆ ಗೊತ್ತೈತ್ ನಂಗೆ.
ಕೊಡ್ತೇನಕ್ಕ, ಕೊಡ್ತೇನಂತ, ರೊಕ್ಕ ಇದ್ದಾಗ ಕೊಡ್ತೇನಂತ.
ಓಹೋ ಹಾ ಹಾ, ನೀ ಕೊಟ್ಟಿ ಬಿಡಪ್ಪ, ನೋಡೇ ನಾನು ಭಾಳ ಕೊಟ್ಟಿ.
ನೋಡಿ ಎಷ್ಟು ಚಂದ ಬೆಳ್ಳಗದ ನೋಡ. ನಮ್ಮ ಅಪ್ಪ ಕರ್ರಗಿದ್ದ, ನಮ್ಮ ಅವ್ವ ಕರ್ರಗಿದ್ಲ, ನಾ ಕರ್ರಗಿದ್ದೆ, ಅಕ್ಕ ನೀ ಕರ್ರಗಿದ್ದಿ. ಆ ನಿನ್ನಿಂದ ಒಂದು ಬಿಳೆ ಕೂಸ್ ನೋಡ್ದಂಗ ಆತಲಕ್ಕ. ಅಮರೇ ಅಂದ್ರ ಬಿಳೆ ಹುಲಿ, ಅಮರೇ ಅಂದ್ರ ಬಿಳೆ ಹುಲಿ ಅವೀಗ.
ಸಾಕ್ ಬಿಡ್ಲಾ, ದೃಷ್ಟಿ ಆಗಿತ್ ನನ್ ಮಗ್ಗ ಮತ್ತ.
ಮಕ್ಕಂಡೈತಿ, ನಾವೇನ್ ದೃಷ್ಟಿ ಬಿಡಂಗಿಲ್ಲ. ಇವತ್ತೊಂದಿನ ಬಂದಾವೆಲ್ಲ ನೋಡ್ ಹೋಕ್ಕವಿ.
ಹ್ಮ್ ಹ್ಮ್
ಹಾಂ, ಏಟ್ ದಿಮಾಕ ಮಾಡ್ತಾಳ ನೋಡಿ, ಬೆಳ್ಳಂದು ಹುಟ್ಟೈತಿ ಅಂತ.
ನಮ್ಮ ಮನೆಗೆ ತೊಗೊಂಡು ಹೋಗ್ಬಿಡೋ ನಾನು.
ಏ ಬೇಡ, ಮತ್ತೆ ಏನಾರ ಅಂದ್ಗಿಂದಾಳ.
ನಾವು ಜೋಪಾನ ಮಾಡಕ್ ಬರ್ತೀವಿ.
ಹಾಕಿ ಕೊಡ್ಬೇಕಲ್ಲ, ಬೆಳ್ಳಂತ ಹುಟ್ಟೈತಿ ಅಂತ ಹಾರಾಡಕತ್ತಾಳ ಮೊದ್ಲು. ಮತ್ತೆ
ಏನ್ರ ಒಂದಿಟ್ಟು ಆಕಿ ಕೈ.
ಮತ್ತೇನ್ರಿ, ಎಲ್ಲ ಆರಾಮದಿರಲ್ಲ?
ಹಾ ಆರಾಮ್ ನೋಡ್ರಿ, ನೀವ್ ಆರಾಮದಿರಿ?
ಹಾ, ನಾವು ಆರಾಮದ ನೋಡ್ರಿ.
ಹಾ ಹಾ, ಕೊಡ್ತೀರೇನ ಹಂಗ ಇಟ್ಕೊಂಡ್ ಕುಂದಿರ್ತೀರಿ?
ಹಾ
ಏ ಕೊಡ ಕೊಡ, ನಿನ್ನ ಕಲರ್ ಬಂದ್ಗಿಂದಿತ್ತು ಮೊದ್ಲ ಕೊಡ.
ಹಾ ತೊಂಬರ್ರಿ.
ತಗೋರಿ, ಕರ್ರಗ ಹುಟ್ಟಬೇಕಿತ್ತು.
ತಡ್ರಿ, ಎದ್ದಿಗಿದ್ದಿತ್ ನನ್ ಮಗ.
ಕಾಗಿ ಕಾಗಿ ಕವ್ವ ಯಾರು ಬಂದಾರವ್ವ? ಕಾಗಿ ಕಾಗಿ ಕವ್ವ ಯಾರು ಬಂದಾರವ್ವ? ಯಾರು ಬಂದಾರವ್ವ? ಯಾರು ಬಂದಾರವ್ವ?